ಸರ್ಕಾರಿ ಆಸ್ಪತ್ರೆಯಲ್ಲಿ ಸ್ವಚ್ಛತೆಗೆ ಮೊದಲ ಆದ್ಯತೆ ನೀಡಬೇಕು. ಬರುವಂತಹ ಬಡ ರೋಗಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕಲ್ಪಿಸಬೇಕು. ಪ್ರತಿದಿನ ಮೂರು ಬಾರಿ ಸ್ವಚ್ಛತೆಯ ಮಾಡಬೇಕು. ಮತ್ತೊಂದು ಆಂಬ್ಯುಲೆನ್ಸ್ ವಾಹನ ಅವಶ್ಯಕವಾಗಿದೆ, ಮೇಲಾಧಿಕಾರಿಗಳ ಗಮನಕ್ಕೆ ತರಬೇಕು ಅಂತ ಪಟ್ಟಣ ಪಂಚಾಯಿತಿ ನೂತನ ಅಧ್ಯಕ್ಷೆ ಮಂಜುಳಾ ಶ್ರೀಕಾಂತ್ ಅವರು ತಿಳಿಸಿದರು. ಅವರು ನಾಯಕನಹಟ್ಟಿ ಪಟ್ಟಣದಲ್ಲಿ ಶುಕ್ರವಾರ ನಡೆದ ಸಮುದಾಯ ಆರೋಗ್ಯ ಕೇಂದ್ರದ ಸಾಮಾನ್ಯ ಸಭೆಯಲ್ಲಿ ಅಧ್ಯಕ್ಷರು ಪಟ್ಟಣ ಪಂಚಾಯತ್ ನಾಯಕನಹಟ್ಟಿ ಇವರ ಆದೇಶದ ಮೇರೆಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಸಭೆ ನಡೆಯಿತು. ಸಂದರ್ಭದಲ್ಲಿ ಅವರು ಮಾತನಾಡಿದರು. ಸರ್ಕಾರಿ ಆಸ್ಪತ್ರೆಗೆ ಶ್ರೀಮಂತರು ಬರೋದಿಲ್ಲ, ಹೆಚ್ಚಾಗಿ ಬಡವರು ಬರ್ತಾರೆ. ರಾತ್ರಿ ವೇಳೆಯಲ್ಲಿ ಕಡ್ಡಾಯವಾಗಿ ವೈದ್ಯಾಧಿಕಾರಿಗಳು ಇರಬೇಕು. ಅತಿ ಹೆಚ್ಚಾಗಿ ಗರ್ಭಿಣಿಯರು ಬರ್ತಾ ಇದ್ದಾರೆ. ಕೆಲವು ವೈದ್ಯಾಧಿಕಾರಿಗಳು ಇಲ್ಲಿ ಸಾಕಾಗ್ತಾ ಇಲ್ಲ. ತಾಲೂಕು ಹಾಗೂ ಜಿಲ್ಲಾ ಆಸ್ಪತ್ರೆಗಳಿಗೆ ಕರೆದುಕೊಂಡು ಹೋಗುವಂತೆ ಉಡಾಫೆ ಉತ್ತರವನ್ನು ನೀಡ್ತಾ ಇರುವುದು ನಮ್ಮ ಗಮನಕ್ಕೆ ಬಂದಿದೆ ಅಂತ ಹೇಳಿದರು. ನಾವು ಆಸ್ಪತ್ರೆ ಕಾಂಪೌಂಡ್ ಒಳಗಡೆ ಪಾರ್ಥೇನಿಯಂ ಬೆಳೆದಿದ್ದು ಮೊದಲು ಜೆ ಸಿ ಬಿ ಯಂತ್ರದ ಮೂಲಕ ಅದನ್ನು ಸ್ವಚ್ಛ ಮಾಡಿಸಬೇಕು ಅಂತ ತಿಳಿಸಿದರು. ಆಸ್ಪತ್ರೆಯಲ್ಲಿ ಕುಂದುಕೊರತೆಗಳು ಏನಾದರೂ ಇದ್ದರೆ, ವೈದ್ಯಾಧಿಕಾರಿಗಳ ಸಮಸ್ಯೆ ಇದ್ದರೆ ನಮ್ಮ ಮೊಳಕಾಲ್ಮೂರು ಶಾಸಕ ಎನ್ ವೈ ಗೋಪಾಲಕೃಷ್ಣ ಅವರಿಗೆ ಗಮನಕ್ಕೆ ತರಲಾಗುತ್ತೆ ಅಂತ ಹೇಳಿದರು. ಇನ್ನು ಸಮಯಕ್ಕೆ ಸರಿಯಾಗಿ ಆಸ್ಪತ್ರೆಗೆ ವೈದ್ಯಾಧಿಕಾರಿಗಳು ಬರಬೇಕು ಅಂತ ಸೂಚಿಸಿದರು. ಇನ್ನು ಡಿ ಗ್ರೂಪ್ ನೌಕರ ನವೀನ್ ಕುಮಾರ್ ಈ ಸಂದರ್ಭದಲ್ಲಿ ಮಾತನಾಡಿದರು. ಆಸ್ಪತ್ರೆ ಮುಂಭಾಗ ರಾತ್ರಿ ವೇಳೆಯಲ್ಲಿ ಮದ್ಯಪಾನ ಮಾಡಿ ಬಾಟ್ಲಿಗಳನ್ನು ಆಸ್ಪತ್ರೆ ಆವರಣದಲ್ಲಿ ಎಸೆತಾ ಇದ್ದಾರೆ. ಇದನ್ನು ತಡೆಗಟ್ಟಲು ರಾತ್ರಿ ವೇಳೆಯಲ್ಲಿ ಪೊಲೀಸ್ ಕಾವಲು ಒದಗಿಸುವಂತೆ ವೈದ್ಯಾಧಿಕಾರಿಗಳಲ್ಲಿ ಮನವಿ ಮಾಡಿದರು. ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷೆ ಸರ್ವಮಂಗಳ ಉಮಾಪತಿ, ತಾಲೂಕು ವೈದ್ಯಾಧಿಕಾರಿ doctor Kashi, doctor Vikas, doctor Obanna, superintendent Mallikarjun Challakere, ಆರೋಗ್ಯ ನಿರೀಕ್ಷಕ ಕುದಾಪುರ ತಿಪ್ಪೇಸ್ವಾಮಿ, ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ಜಿಲ್ಲಾ ಅಧ್ಯಕ್ಷರಾದ ರವಿಕುಮಾರ್ ನಾಯಕ್, ಉಪಾಧ್ಯಕ್ಷ ಸತೀಶ್ ಹೋಬಳಿ ಅಧ್ಯಕ್ಷ ಮುತ್ತಯ್ಯ, ಉಪಾಧ್ಯಕ್ಷ ರಾಘವೇಂದ್ರ, ನಗರ ಘಟಕದ ಅಧ್ಯಕ್ಷ ಓ ತಿಪ್ಪೇಸ್ವಾಮಿ, ಜೋಗಿಹಟ್ಟಿ ಮಂಜು, ಬೆಳೆಕಲ್ ಮಂಜು, ನವೀನ್ ಮದಕರಿ, ಆರೋಗ್ಯ ನಿರೀಕ್ಷಕ ಶೇಷಾದ್ರಿ ಹಾಗೂ ಆಸ್ಪತ್ರೆಯ ಶುಶ್ರೂಷಕಿಯರು, ಆಂಬ್ಯುಲೆನ್ಸ್ನ ಚಾಲಕರು, ಸಿಬ್ಬಂದಿ ವರ್ಗದವರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಸರ್ಕಾರಿ ಆಸ್ಪತ್ರೆ ವೈದ್ಯಾಧಿಕಾರಿಗಳಿಂದ ಪಟ್ಟಣ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳಿಗೆ ಸನ್ಮಾನಿಸಲಾಯಿತು.
ಎಷ್ಟೋ ಜನ ನಾನು
ಅದಕ್ಕೆ ನಮಗೆ ಇನ್ನೊಂದು ಆಂಬುಲೆನ್ಸ್ ಟ್ರಾಕ್ಟರ್ ಬೇಕು ಅಂತ ಇದ್ರೆ ನೀವು ನಮ್ಮ ಕಡೆಯಿಂದ ಒಂದು ಇದು ಮಾಡಿದ್ರೆ ಸಾಕು. ತಾವು ಜವಾಬ್ದಾರಿ ತಗೊಂಡ್ರೆ ಎಲ್ಲಾದ್ರೂ ಸಮಸ್ಯೆ ಬಗೆಹರಿಸ್ಬೋದು. ನಾನು ಇಲ್ಲೇ ಆಗಿದ್ದು, ನಮ್ಮೂರಲ್ಲೇ ಆಗಿದ್ದಾವೆ. ನಾನು ಹೇಳ್ತಿರೋದು ಅರ್ಥ ಮಾಡ್ಕೊಂಡ್ರಿ. ಆಂಬುಲೆನ್ಸ್ ತಗೊಂಡು ಹೋದ್ರೆ
ಅದು ಒನ್ not eight sir, ಅದು ಒನ್ not eight. ಅದು ನಮ್ದು ಹಾಸ್ಪಿಟಲ್ ಗಾಡಿ. ದುರ್ಗ ಹೋಗ್ತೀವಿ, ದಾವಣಗೆರೆ ಹೋಗ್ತೀವಿ, ಚಳ್ಳಕೆರೆ ಹೋಗ್ತೀವಿ.
ಈ ಗಾಡಿ ಇಲ್ಲ, ಹೋಗ್ಲಿಕ್ಕೆ ಬೇರೆ ಗಾಡಿ ಮಾಡ್ಕೊಂಡು ಹೋಗ್ರಿ ಅಂತ ಹೋದ್ರೆ ಮಾಡ್ಕೊಂಡು ಹೋಗಿ ಅವ್ರ ಕೆಪಾಸಿಟಿ.
ನಮ್ಗೆ ಇನ್ನೂ ಒಂದು ಗಾಡಿ ಅವಶ್ಯಕತೆ ಐತೆ. ಅದು ಇನ್ನೊಂದು ಗಾಡಿ ಪ್ರಾಬ್ಲಮ್ ನಾವು ಬಗೆಹರಿಸ್ಕೊಂಡ್ರೆ ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀವಿ.
ಆಯ್ತು ಮೇಡಮ್, ಈಗ ಹೇಳಿ ಅಂತ ಒಂದು ರೆಫರೆನ್ಸ್ ಹಾಕ್ಬಿಟ್ಟು ಇನ್ನೊಂದು ಆಂಬುಲೆನ್ಸ್ ಕೊಡಿ ಅಂತ ಡಿ ಎಚ್ ಆಂಬುಲೆನ್ಸ್ ಮಾಡ್ಕೊಂಡು ನಾನು ರಿಲೀಸ್ ಮಾಡಬೇಕು, ಅದನ್ನೆಲ್ಲ ಮಾಡ್ತಾ ಇದ್ದೀನಿ.
ಹಾ. ಹ್ಮ್ ಇಲ್ಲ, ಸ್ಟಾಫ್ಗಳು ಸ್ವಲ್ಪ ಹೇಳ್ಬೇಕು ಸರ್.
ಮೆಡಿಕಲ್ ಆಫೀಸರ್ಸ್ ಮಾತ್ರ ನಮ್ಮ ಕೈಯಲ್ಲಿಲ್ಲ.
ಅವ್ರು ಜಾಸ್ತಿ ಸರ್ವಿಸೇ ಸ್ಪಂದಿಸಲ್ಲ. ಯಾವ್ದೋ ಒಂದು ಇಂಜೆಕ್ಷನ್ ಹಾಕ್ತಾರೆ, ಕಳಿಸ್ತಾರೆ, ಇಲ್ಲ ಹೋಗ್ರಿ ಅಂತ ಹೇಳ್ತಾರೆ.
ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ಒಬ್ಬೊಬ್ಬರೇ ಬಂದು ತಮ್ಮ ಸಮಸ್ಯೆನ ಹೇಳಿ, ಅವನ್ನೆಲ್ಲ ನೋಟ್ ಮಾಡ್ಕೊಳ್ತೀವಿ. ನಮ್ಮ ಮೇಲಾಧಿಕಾರಿ
ತಾವು ಜವಾಬ್ ನಾನು ಹೇಳೋದು ಡಿ ಎಚ್ ಒ ಸರ್, ತಾವು ಜವಾಬ್ದಾರಿ ತಗೊಂಡ್ರೆ ಎಲ್ಲಾ ವ್ಯವಸ್ಥೆನು ಎಲ್ಲಾ ಸಮಸ್ಯೆನು ಬಗೆಹರಿಸ್ಬೋದು ಅಂತ ನಾನು ಹೇಳ್ತೀನಿ ನಿಮಗೆ.
ಹ್ಞೂ ಮೇಡಮ್, ಮೆಡಿಕಲ್ ಆಫೀಸರ್ಸ್ ಒಂದು ಮಾತ್ರ, ಮೆಡಿಕಲ್ ಆಫೀಸರ್ ಮಾತ್ರ ತಮ್ಮ ಕಡೆಯಿಂದ ಆಗಬೇಕು ಮೆಡಿಕಲ್ ಆಫೀಸರ್ಸ್.
ಹಾ, ಅದು ನೀವು ಸ್ವಲ್ಪ ಜವಾಬ್ದಾರಿ ತಗೊಂಡ್ರೆ ಅದಾಗುತ್ತೆ ಸರ್ ಕೆಲಸ. ಯಾವ್ದು ಸರ್?
ಯಾಕೆಂದರೆ ಮೆಡಿಕಲ್ ಆಫೀಸರ್ಸ್ನ ನಾನು ಬೇರೆ ಕಡೆಯಿಂದ ಹಾಕ್ಲಿಕ್ಕಾಗಲ್ಲ. ನನಗೆ ಡೆಪ್ಯುಟೇಷನ್ ಇರೋದು ಒನ್ ಆರ್ ಟೂ ಡೇಸ್ ಅಷ್ಟೇ. ಸೊ ಹಾಗಾಗಿ ಮೂರು ಜನ ಮೆಡಿಕಲ್ ಆಫೀಸರ್ನ ಬೇರೆ ಪಿ ಎಚ್ ಇಂದ ಇಲ್ಲಿ ಹಾಕೊಂಡು ನಾನು ಡ್ಯೂಟಿ ಮಾಡಿಸ್ತಾ ಇದ್ದೀನಿ ಮೇಡಮ್.
ಮಾಡಿ ಬೇರೆ ಕಡೆ ಕಳಿಸ್ತಾರೆ ಸರ್. ಬಂದ ತಕ್ಷಣ ಗ್ಯಾಸ್ಟ್ರಿಕ್ ಇಂಜೆಕ್ಷನ್ ಮಾಡ್ತಾರೆ. ಅವ್ರು ಯಾರು ಸ್ಟಾಫ್ ನರ್ಸ್ ಇರ್ತಾರೆ, ಇಂಜೆಕ್ಷನ್ ಮಾಡ್ತಾರೆ, ಡಾಕ್ಟರ್ ಇರಲ್ಲ. ಏ ಹೋಗ್ರಿ ಚಳ್ಳಕೆರೆ ಇಲ್ಲ ದುರ್ಗ ಹೋಗ್ರಿ ಅಂತ ಕಳಿಸ್ತಾರೆ. ಅಷ್ಟೊತ್ತಲ್ಲಿ ಕೆಲವರಲ್ಲಿ ಹಣ ಇರಲ್ಲ ಸರ್. ಅವ್ರು ಅವ್ರು ನಿರ್ಗತಿಕರಾಗಿ ಬಂದಿರ್ತಾರೆ. ಆ ಟೈಮಲ್ಲಿ ದುರ್ಗ ಹೋಗ್ರಿ, ದಾವಣಗೆರೆ ಹೋಗ್ರಿ ಅಂದ್ರೆ ಊಟಕ್ಕೆ ದುಡ್ಡು ಇರಲ್ಲ ಸರ್ ಅವ್ರ ಹತ್ರ, ಎಲ್ಲಿಂದ ಹೋಗ್ತಾರೆ?
ಡಯಟ್ ಬರುತ್ತೆ, ಅದನ್ನು ನೀವು ಇದು ಮಾಡ್ತಾ ಇದ್ದೀರಾ.
ಡಯಟ್ ಬರುತ್ತೆ ಸರ್, ನಾನು ಹೇಳ್ತೀನಿ, ಡಯಟಲ್ಲಿ ಫಂಡ್ ಬರಲ್ಲ.
ಅಲ್ಲಿ ಸರಿಯಾಗಿ ವೈ ರೋಗಿಗಳು ರೋಗಿಗಳು ಇರಲ್ಲ. ಆದ್ರೂ ಅಲ್ಲಿ ಒಳ ರೋಗಿ ಯಾರೇ ನರಕ್ಕೆ ಇಂಜೆಕ್ಷನ್ ತಗೊಂಡ್ರೆ ಅವ್ರನ್ನ ಒಳ ರೋಗಿ ಅಂತ ಅಡ್ಮಿಟ್ ಮಾಡ್ಕೊಂಡು ಅವ್ರಿಗೆ ಇದು ಮಾಡ್ತಾರೆ. ಅಲ್ಲಿ ಏನು ಸವಲತ್ತು ಕೊಡೋದಿಲ್ಲ.
ನೋಡ್ರಿ ಸರ್, ಈ ತರ ದಯವಿಟ್ಟು ನಾನು ಡಾಕ್ಟರ್ ವಿನಂತಿ ಏನಂದ್ರೆ, ಈ ತರ ಕಂಪ್ಲೇಂಟ್ ಬರ್ದಿರಾ ಬರ್ದಿರಾ ನೋಡ್ಕೊಂಡು
ಸರಿ, ನೈಟ್ ಡ್ಯೂಟಿಯಲ್ಲಿ ಡಾಕ್ಟರ್ಸ್ ಇರಲ್ಲ.
ಸರ್, ನಾಯಕರು ಒಂದು ಹೇಳ್ತೀವಿ ಕೇಳ್ರಿ ಇಲ್ಲಿ.
ರೆಸ್ಪಾನ್ಸ್ ಮಾಡಲ್ಲ ಅಂತಾನೆ ಹೇಳ್ತಿರೋದು.
ಏನಪ್ಪ ನೀವೆಲ್ಲ ಸಂಘಟನೆಯವ್ರು ಇದ್ದೀರಾ, ಏನ್
ಹಾ,
ಇದ್ದು ಏನ್ ಮಾಡ್ತಾ ಇದ್ದೀರಾ ಅಂತ
ಹಾಸ್ಪಿಟ್ಲ್
ಅಲ್ಲ,
ಕೇಳ್ತಾ ಇದ್ದಾರೆ.
ಅಷ್ಟೆಲ್ಲ ಬೇಕಾಗಿದೆ, ನೀವು ಸ್ವಲ್ಪ ಸರಿ ಮಾಡ್ತಿಲ್ಲ, ಹೇಳ್ತಿಲ್ಲ ಅಂತ ಹೇಳ್ತಿದ್ದಾರೆ ಸರ್.
ಡಾಕ್ಟರ್ಸೇ ಸರಿಗಿರಲ್ಲ, ಅವ್ರು ಸರಿಗಿರಲ್ಲ, ಸರಿ ರೆಸ್ಪಾನ್ಸ್ ಮಾಡಲ್ಲ
ಪ್ರತಿ ಒಂದು ಪೇಷಂಟ್ ಕಂಪ್ಲೇಂಟ್ ಸರ್.
ಸಾರ್ವಜನಿಕರದೇ ಸಮಸ್ಯೆ ಮೇಡಮ್.
ಸರ್.
ಯಾರು ಇಲ್ಲ, ಯಾಕಿಲ್ಲ?
ಯಾರು
ಮತ್ತೆ ಹೆರಿಗೆ ಬಂದ್ರೆ ಯಾರು ಮಾಡ್ತಾರೆ?
ಹೆರಿಗೆ ಬಂದರೆ ಇರೋ ವೈದ್ಯರು ಮತ್ತೆ ಸ್ಟಾಫ್.
ಪಾಪ ಸಿಸ್ಟರ್ ಮಾಡ್ತಾರೆ ಸರ್ ಅವ್ರು. ಅವ್ರು
ಒಂದು ಎಕ್ಸ್ರೇ ಬಂದ್ರು ದುರ್ಗ ಚಳ್ಳಕೆರೆ ಹೋಗ್ರಿ
ಮಾಡ್ತಾ ಇದ್ದಾರೆ ಸರ್.
ಈಗ
ಅಂತಾರೆ.
ಸರ್, ಇನ್ನು ಯಾವ್ದು
ಎಮರ್ಜೆನ್ಸಿ ಬಂದ್ರೆ ಹೆರಿಗೆದು, ನನ್ನ ಸೊಸೆನೇ ಸತ್ತೋಗಿದೆ ನಮ್ಮೂರಲ್ಲಿ ಹೆರಿಗೆದೆ, ಜಸ್ಟ್ ಒಂದು ಒಂದು ಮಂತ್ ಆಗಿದೆ ಅಷ್ಟೇ, ಲಕ್ಷ್ಮಿ ಅಂತೇಳಿ. ಹೆರಿಗೆ ಬಂದ್ರೆ ಯಾರು ಯಾರ ಗತಿ? ಅವ್ರ ಜೀವಕ್ಕೆ ಯಾರು ಹೊಣೆ? ಇಲ್ಲಿಗೆ ಮತ್ತೆ ಯಾಕೆ ಮಾಡಿದ್ರು ಹಾಸ್ಪಿಟ್ಲ್ ಅಂತೇಳಿ ಆಪರೇಷನ್ ಮಾಡೋಣ ನಾವೇನು
ಹಾ.
ಡಾಕ್ಟರ್ ಕ್ಷಮಾ ಪರ್ವೀನ್
ಸರ್ ಸರ್ ಒಂದ್ ನಿಮಿಷ
ನಾವು ಸಿಸ್ಟಮ್ ಮೇಲೆ ಏನು
ಅವರು ಬಂದಿಲ್ಲ, ರಿಪೋರ್ಟ್ ಮಾಡ್ಕೊಂಡಿಲ್ಲ.
ಸರ್, ಇಲ್ಲಿ ನೋಡ್ರಿ ಸರ್.
ಮಾತಾಡಕ್ ಬರಲ್ಲ.
ಸರ್, ಅವರು ನಾರಾ ಸರ್ ಇದ್ದಾಗ ಎಷ್ಟು ಹೆರಿಗೆ ಮಾಡಿದ್ರೆ ಸ್ವಲ್ಪ ಲಿಸ್ಟ್ ಕೊಡ್ತೀರಾ?
ಡಾಕ್ಟರ್ ಬೇಕಿಲ್ಲ ಅವ್ರು, ಆಮೇಲೆ ಅವರು
ನೈಟ್ ಡ್ಯೂಟಿಯಾಗ ಒಬ್ಬರು ಸರಿಯಾಗಿರಲ್ಲ ಡ್ಯೂಟಿಯಾಗೆ.
ಇಲ್ಲಿ ಬಂದ್ರೆ ಸರ್ ನಾರ್ಮಲ್ ಇದ್ರೆ ಮಾತ್ರ ಸಿಸ್ಟರ್.
ಲೊಕೇಶನ್ ಲೊಕೇಶನ್.
Thank you. ಆಮೇಲೆ
ಇಲ್ಲ, ಒಂದೇ ಸೆಕೆಂಡ್.
ನೀವೇ ಕೇಳಿದ್ರೆ ನಮಗೆ ಮಾಡಿ.